ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಹಿಂದುತ್ವ ಸಂಪೂರ್ಣವಾಗಿ ಗೆದ್ದಿದೆ. ಹಿಂದುತ್ವದ ವಿರುದ್ಧ ದಕ್ಷಿಣ ಕನ್ನಡದ ಹಿಂದುತ್ವವನ್ನು ಪುಡಿ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಬೋಲೋ ಭಾರತ್ ಮಾತಾ ಕಿ!
ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಪ್ರಚಂಡ ಬಹುಮತದಿಂದ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ಈ ಕೋಸ್ಟಲ್ ಏರಿಯಾದಲ್ಲಿ ಜಯಗಳಿಸಿದೆ. ಅದು ಸಣ್ಣ ಮಾರ್ಜಿನಲ್ಲೆಲ್ಲ. ನೈಜ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಹಗಲಿರುಳು ದುಡಿದು ಈ ಮತವನ್ನು ಪಕ್ಷಕ್ಕೆ ಬರುವಂತೆ ಮಾಡಿದ್ದಾರೆ. ಈ ನೈಜ ಕಾರ್ಯಕರ್ತರಿಗೆ ಹಾಗೂ ಭಾರತೀಯ ಜನತಾ ಪಕ್ಷಕ್ಕೆ ಮತ ನೀಡಿದವರಿಗೆ ಎಲ್ಲರಿಗೆ ಕೃತಜ್ಞತೆ ಸಲ್ಲಿಸ್ತಾ.
ಸರ್, ಪುತ್ತೂರಲ್ಲಿ ಲೀಡ್ ಜಾಸ್ತಿ ಆಗಿದೆ. ಪುತ್ತೂರು, ಸುಳ್ಯ, ಬೆಳ್ತಂಗಡಿ.
ಮಾಹಿತಿ ಬೇಕೆಲ್ಲ
ಯಾವ ರೀತಿ ವಿಜೃಂಭಣೆ ಮಾಡ್ತೀರಿ ನೀವು?
ವಿಜೃಂಭಣೆ ಎಲ್ಲ ರೀತಿ ಲಾಡು ಹಂಚಿ, ನಮ್ಮ ಎಲ್ಲ ಪಟಾಕಿ ಸಿಡಿಸಿ ಎಲ್ಲ ಸ್ವಯಂ ಪ್ರೇರಿತರಾಗಿ ಬಂದಿದ್ದಾರೆ ಕಾರ್ಯಕರ್ತರು. ಅವರಿಗೂ ನಾನು ಈ ಮೂಲಕ ಕೃತಜ್ಞತೆ ಸಲ್ಲಿಸ್ತೇನೆ. ಇಲ್ಲಿ ಇಲ್ಲಿ ಸಾಮಾನ್ಯವಾಗಿ ಎಲ್ಲ ಮತದಾನ ದಿನ ಮತ್ತು ಮತ ಎಣಿಕೆ ದಿನ ಸರ್ವರು ಒಳ್ಳೆ ನೈಜ ಕಾರ್ಯಕರ್ತರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ.
ಸರ್, ಮೋದಿಯವರು ಪ್ರಧಾನಿ ಆಗ್ತಾರೆ?
ಖಂಡಿತ ಆಗ್ತಾರೆ.
ಅಂದರೆ ಸ್ವಲ್ಪ ಕಮ್ಮಿ ಇದೆ ಸಮೀಕ್ಷೆ, ಸ್ವಲ್ಪ ಇದೆ.
ಕಮ್ಮಿ ಸರಿ ಉಂಟು. ಈಗ ಸಮೀಕ್ಷೆ ನೀವು ಮಾಡಿದ್ದಲ್ಲ, ಜನರ ಮತ ಯಾರು ಕೊಟ್ಟಿದ್ದಾರೆ ಖಂಡಿತ ಅವರು ಪ್ರಧಾನಿ ಆಗ್ತಾರೆ. ಸಮೀಕ್ಷೆ ಹೇಳಿದ್ರೆ ಎಷ್ಟೋ ಲಕ್ಷದಿಂದ ಕೋಟಿ ಜನರ ನಡುವಲ್ಲಿ ನೀವು ಸಮೀಕ್ಷೆ ಮಾಡುದು. ಮತ್ತೆ ಸುಳ್ಳು ಭರವಸೆಯಿಂದ ಇವತ್ತು ಈ ರೀತಿ ಆಗಿದೆ.
ಒಂದು ಮೋದಿ ಪ್ರಧಾನಿ ಒಂದು ಮೋದಿ ಪ್ರಧಾನಿ ಆಗ್ತಾರೆ.
ಪ್ರತಿಮದಾನಿ.
ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಅಭ್ಯರ್ಥಿಯಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಲಕ್ಷದ ಮೇಲೆ ಲೀಡ್ ಮತಗಳಿಂದ ಗೆಲುವು ಗೆಲುವು ಸಾಧಿಸಿದ್ದಾರೆ. ಅವರಿಗೆ ನಮ್ಮ ಪುತ್ತೂರಿನ ಎಲ್ಲ ನೈಜ ಕಾರ್ಯಕರ್ತರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮತದಾರರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾರೆ, ಅದು ನಮ್ಮ ಆಸೆ. ನಾಳೆ ಪ್ರಮಾಣ ವಚನ ಅವರೇ ಮಾಡುವಂತ ಆಗ್ಲಿ ಅಂತ ದೇವರಲ್ಲಿ ನಾವು ಬೇಡಿಕೊಳ್ತೇವೆ.
ಇವತ್ತಿನ ಚುನಾವಣೆ ಫಲಿತಾಂಶ ಎಲ್ಲರಿಗೂ ತಿಳಿದಿದೆ. ಭಾರತೀಯ ಜನತಾ ಪಕ್ಷ ಶ್ರೀಯುತ ಬ್ರಿಜೇಶ್ ಚೌಟ ಇವರು ಗೆಲುವನ್ನು ಸಾಧಿಸಿದ್ದಾರೆ. ಕಾಂಗ್ರೆಸ್ಸಿನ ಅಭ್ಯರ್ಥಿ ಒಂದು ಘಟ್ಟದಲ್ಲಿ ಹೇಳಿದ್ದುಂಟು, ಇದು ಹಿಂದುತ್ವದ ಅಲೆ ಅಲ್ಲ, ಹಿಂದುತ್ವದ ಕ್ಷೇತ್ರ ಅಲ್ಲ ಅಂತೇಳಿ, ಭದ್ರಕೋಟೆ ಅಲ್ಲ ಅಂತೇಳಿ ಒಂದು ಕ್ಷಣದಲ್ಲಿ ಅವರು ಹೇಳಿದ್ದುಂಟು. ಆದರೆ ನಮ್ಮ ದಕ್ಷಿಣ ಕನ್ನಡದ ಜನಾಂಗ ಜನರು ಇದು ಹಿಂದುತ್ವದ ಭದ್ರಕೋಟೆ ಎಂದು ಸಾಬೀತುಪಡಿಸಿದ್ದಾರೆ. ಆದರೆ ಒಂದು ಬೇಜಾರಿನ ವಿಷಯ ಏನಂತ ಹೇಳಿದ್ರೆ, ಕಳೆದ ವರ್ಷದ ಎರಡು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಲೀಡ್ ಇದ್ದದ್ದು ಒಂದು ಲಕ್ಷದ ಮೂವತ್ತು ಸಾವಿರಕ್ಕೆ ಇಳಿದಿದೆ. ಆ ಎರಡು ಎಪ್ಪತ್ನಾಲ್ಕನ್ನು ಕೂಡ ತಂದು ಕೊಟ್ಟದ್ದು ಇದೇ ನಮ್ಮ ಹಿಂದೂ ಸಂಘಟನೆಗಳು, ನಮ್ಮ ಹಿಂದುತ್ವದ ಹೋರಾಟಗಾರರು. ಆದ್ರೆ ಈ ಸರ್ತಿ ಯಾವುದೋ ಒಂದು ಅಮಿಷಕ್ಕೆ ಬಲಿಯಾಗಿಯ ಅಥವಾ ಜಾತಿ ರಾಜಕಾರಣಕ್ಕೆ ಬಲಿಯಾಗಿಯ ನಮ್ಮ ಅಂತರ ಕಮ್ಮಿಯಾಗಿದೆ. ಇದು ನಿಜವಾಗ್ಲೂ ಯೋಚನೆ ಮಾಡುವಂತ ವಿಷಯವು. ಯಾಕಂದ್ರೆ ನಮ್ಮ ಈ ದುರ್ಬಲತೆಯನ್ನು ಬಾಕಿ ಉಳಿದ ಪಕ್ಷದವರು, ಬಾಕಿ ಉಳಿದ ವರ್ಗದವರು ಇದನ್ನು ಖಂಡಿತವಾಗಿ ಮಿಸ್ಯೂಸ್ ಮಾಡಿಕೊಂಡು ಇನ್ನು ಮುಂದಕ್ಕೆ ನಮ್ಮ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ, ಹಿಂದೂ ದೇಶಕ್ಕೆ ಇದನ್ನು ಆಪತ್ತು ತರುವಂತ ಒಂದು ವಿಷಯ ಇದು. ದಯವಿಟ್ಟು ಭಾರತದ ಎಲ್ಲಾ ಪ್ರಜೆಗಳು, ಹಿಂದೂಗಳು ಇದನ್ನು ಬಹಳಷ್ಟು ಸೀರಿಯಸ್ ಆಗಿ ತಗೊಳ್ಬೇಕು. ಈ ಬದಲಾವಣೆ ಎರಡು ಎಪ್ಪತ್ನಾಲ್ಕರಿಂದ ಒಂದು ಮೂವತ್ತಕ್ಕೆ ಬಂದ ಬದಲಾವಣೆ ಇದನ್ನು ಗಮನಿಸಬೇಕು. ಎಸ್ಪೆಷಲಿ ಯುವ ಜನಾಂಗಕ್ಕೆ ನಾನು ಕರೆ ಕೊಡ್ತಾ ಇದ್ದೇನೆ, ದಯವಿಟ್ಟು ಹಣದ ಹಿಂದೆ, ಜಾತಿ ಹಿಂದೆ ಹೋಗಬೇಡಿ. ನಮ್ಮ ದೇಶ ಇದ್ದರೆ ನಾವಿದ್ದೇವೆ, ನಾವಿದ್ದೇವೆ ನಮ್ಮ ದೇಶ ಇದೆ. ಜೈ ಹಿಂದ್.
ಸರ್, ಪ್ರಧಾನಿ ಮೋದಿಯವರು ಆಗ್ತಾರೆ?
ಮೋದಿಯವರು ಹಾಗೇ ಆಗ್ತಾರೆ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಭಾರತ್ ಮಾತಾ ಕಿ.